ಈಗ ನನಗೆ ಅನಿಸ್ತಾ ಇದೆ, ಒಳ್ಳೆ ಅಭ್ಯರ್ಥಿ ಆಯ್ಕೆ ಆಗ್ತಾರೆ. ನಾವೆಲ್ಲ ಸೇರಿ ಅವ್ರನ್ನ ಕಾಂಗ್ರೆಸ್ ಪರವಾಗಿ ಹೋರಾಟ ಮಾಡಿ ಗೆಲ್ಸ್ಕೋಬೇಕು. ಯಾಕಂದ್ರೆ ಸಾಕಷ್ಟು ಕೆಲಸ ಕಾರ್ಯಗಳಾಗೋದಿದೆ. ಈಗ ಇಲ್ಲೇ ನೋಡಿದ್ವಿ, ಸ್ಪೋರ್ಟ್ಸ್ ಇವೆಂಟ್ ಅಲ್ಲಿ ಇವತ್ತು ಒಂದು ಸ್ಟೇಡಿಯಂ ಬುನಾದಿ ಹಾಕಿ ಒಂದು ಮಟ್ಟಕ್ಕೆ ತಂದಿದೀವಿ. ಲ್ಯಾಂಡ್ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಲ್ಯಾಂಡ್ ಅಕ್ವಿಷನ್ಗೆ ಪ್ರೋಸೆಸ್ ಆಗಿದೆ, ಪಂಚಾಯತ್ಗೆ ಬಂದಿದೆ. ನಮ್ಮ ಯಲ್ಲಪ್ಪನವರು ಪಂಚಾಯತಿ ಮೆಂಬರ್ ಹೇಳಿದ್ರು, ಪಂಚಾಯತ್ಗೆ ಬಂದು ಅಲ್ಲಿಂದ ಕನ್ಕರೆನ್ಸ್ ಕೊಟ್ಟು ಅವ್ರು ಹ್ಯಾಂಡ್ ಓವರ್ ತಗೊಂತಾ ಇದ್ದಾರೆ ರೆವಿನ್ಯೂ ಡಿಪಾರ್ಟ್ಮೆಂಟ್. ಅದಾದ್ರೆ ಇಂಡೋರ್ ಔಟ್ಡೋರ್ ಸ್ಟೇಡಿಯಂ ಸ್ಪೋರ್ಟ್ಸ್ ಬಹಳ ಅನುಕೂಲ ಆಗುತ್ತೆ. ಅದೊಂದೇ ಅಲ್ಲ, ನಮ್ಮಲ್ಲಿ ಅನೇಕ ಉಳಿದಿರೋ ಕೆಲಸಗಳು, ಕುಡಿಯೋ ನೀರಿಗೂ ಅಭಾವ ಇದೆ. ಅದಕ್ಕೆ ಒಂದು ಶಾಶ್ವತವಾದ ಒಂದು ಕಾಮಗಾರಿ ಏನಾದ್ರು ಮಾಡಿ ಕುಡಿಯೋ ನೀರಿಗೆ ಒಂದು ಅಣೆಕಟ್ಟೋ ಇಲ್ಲ ಕೃಷ್ಣಾ ನೀರನ್ನ ಡೈವರ್ಟ್ ಮಾಡೋ ಆಂಧ್ರದಿಂದ ಇವೆಲ್ಲ ಮಾಡೋದಿದೆ. ಅದಕ್ಕೆ ಒಬ್ಬ MP ಅವಶ್ಯಕತೆ ಇದೆ ನಮ್ಗೆ, ಅವ್ರು ಬೇಕು. ರೈಲ್ವೇಸು, ರೋಡ್ವೇಸು, ಇಂಡಸ್ಟ್ರೀಸು ಅವಕ್ಕೆಲ್ಲ ಬರ್ಬೇಕಾದ್ರೆ ಇವರು MP ಒಬ್ರು ಇರ್ಬೇಕು ನಮ್ಮ ಜೊತೆಗೆ. ಆ ಜೊತೆಲಿ ನಮ್ಮ MLAಗಳು ಅಷ್ಟು ಸಹಕಾರ ಕೊಡ್ಬೇಕು ಅವ್ರ ಜೊತೆಗೆ. ಒಟ್ಟಾಗಿ ಕೆಲಸ ಮಾಡಿದ್ರೆ ಇವನ್ ನಮ್ಮ ಜಿಲ್ಲಾ ಮಂತ್ರಿಗಳು ಸಹಕಾರ ಕೊಟ್ಟು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡಿ ಇಂಡಸ್ಟ್ರಿಯಲ್ ಏರಿಯಾ ಈಗ ಸರ್ವೆ ಆಗಿದೆ, 1500 ಎಕರೆ ಶಾಂಕ್ಷನ್ ಆಗಿ ಮೊದಲನೇ ಘಟ್ಟದಲ್ಲಿ 750 ಎಕರೆಯಲ್ಲಿ 600 ಎಕರೆ ಸರ್ವೆ ಆಗಿದೆ. ಇನ್ನು ಉಳಿದಿದ್ದು ಪೆಂಡಿಂಗ್ ಇದೆ. ಅದನ್ನ ಈ MLA ಅವರು, ನಮ್ಮ MP ಅವರು ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. MP ಅವರನ್ನು ಬೇಕಾಗಿಲ್ಲ ಅದಕ್ಕೆ, MLA ಸಾಕು. ಸ್ಟೇಟ್ ಲೆವೆಲ್ ನಾನು ಮಾಡಿರೋದು. ಸೆಂಟ್ರಲ್ ಸ್ಕೀಮ್ಸ್ ಯಾವ್ದು ಬಂದಾಗ MP ಅವ್ರ ಸಹಕಾರ ಬೇಕೇ ಬೇಕು. ಸೆಂಟ್ರಲ್ ಇಂಡಸ್ಟ್ರಿ ಯಾವ್ದಾದ್ರು ಪಬ್ಲಿಕ್ ಅಂಡರ್ಟೇಕಿಂಗ್ ಇಂಡಸ್ಟ್ರಿ ಅಂತ ಅದಕ್ಕೆ ಅದು MP ಇಂಥ ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ಮಾಡಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಬೋದು. ಅದಕ್ಕೆ ಒಳ್ಳೆ ಅಭ್ಯರ್ಥಿ ಬರ್ತಾರೆ. ನನ್ನ ಹೆಸರು ಓಡಾಡ್ತಾ ಅಂತ ಹೇಳ್ತಾ ಇದ್ದಾರೆ. ನಾನು ಸ್ವಲ್ಪ ಬಿಸಿ ಇದ್ದೀನಿ ಮನೆಯಲ್ಲಿ, ನಮ್ಮ ಮಗನ ಮದುವೆ ಕಾರ್ಯಕ್ರಮದಲ್ಲಿ 24ವರೆಗೂ ನಾನು ಸ್ವಲ್ಪ ಬಿಸಿ. ಅದಾದ್ಮೇಲೆ ನಾನು ಫ್ರೀ ಆಗ್ತೀನಿ. ನೋಡೋಣ, ಒಳ್ಳೆಯವ್ರು ಬರ್ಲಿ, ಆಯ್ಕೆ ಮಾಡೋದು ಜವಾಬ್ದಾರಿ ಜನಗಳದಷ್ಟೇ.
ಮುಖ್ಯವಾಗಿ ಬಲಗೈ ಮೇಲೆ ಹೆಚ್ಚಿನ ಪ್ರಭಾವ ಬೀಳ್ತಾ ಇದೆ, ಬಲಗೈ ಅಭ್ಯರ್ಥಿ ಬೇಕು ಅಂತ.
ಬೆಳಗ್ಗೆನವರು ಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವರು ನ್ಯಾಯ, ಅದು ಸಾಮಾಜಿಕ ನ್ಯಾಯ. ಸೊ ಆ ಕ್ಯಾಂಡಿಡೇಟ್ ಕೊಡಿ ಅಂತ. ಯಾಕಂದ್ರೆ 1952ನೇ ಇಸ್ವಿಯಿಂದ ಈಚೆ ಬಲಗೈನವ್ರು ಕೊಟ್ಟೇ ಇಲ್ಲ ರೈಟ್ನವ್ರಿಗೆ. ಅದು ಕಾಂಗ್ರೆಸ್ ಅಲ್ಲಿ ಅದು ಕೇಳೋದ್ರಲ್ಲಿ ಅರ್ಥ ಇದೆ. ಕೊಟ್ರೆ ಗೆಲ್ಲೋದಂತೂ ಗ್ಯಾರಂಟಿ, ಅದು ಅನುಮಾನ ಇಲ್ಲ. ಒಂದ್ ಸೈಡ್ ಓಟ್ ಆಗುತ್ತೆ, ಒನ್ ವೇ ಆಗ್ತದೆ, ನೀಟಾಗಿ ಗೆಲ್ಬೋದು. ನಮ್ ರೂಲಿಂಗ್ ಗೌರ್ಮೆಂಟ್ ಇರೋದ್ರಿಂದ ಕಾಂಗ್ರೆಸ್ ಗೆದ್ರೆ ಸ್ಟೇಟ್ ಅಲ್ಲಿ ಕೆಲಸ ಮಾಡಿಸ್ಬೋದು. ರಾಜ್ಯ ಮಟ್ಟದಲ್ಲಿ ಕೆಲಸ ಆಗುತ್ತೆ, ಅಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಆಮೇಲೆ ನೋಡೋಣ. ಅದು ಅಲ್ಲೇನು ಮೋದಿ ಹತ್ರ ಹೋಗಿ ಆ ಪಾರ್ಟಿ ಈ ಪಾರ್ಟಿ ಅನ್ನೋದೇನಿಲ್ಲ. ಅಲ್ಲಿನೂ MP ಅಂತ ಎಲೆಕ್ಟ್ ಆಗಿ ಹೋದಾಗ ಎಲ್ರಿಗೂ ಅವರು ಕೋಆರ್ಡಿನೇಟ್ ಮಾಡೇ ಮಾಡ್ತಾರೆ, ಸಹಾಯ ಮಾಡ್ತಾರೆ. ಧೈರ್ಯವಾಗಿ ಹೋಗಿ ಕೇಳ್ಬೇಕಷ್ಟೇ. ಅಲ್ಲಿ ಯಾವುದೇ ಪಕ್ಷ ಇದಿರ್ಲಿ, ಯಾರೇ ಪ್ರಧಾನಮಂತ್ರಿ ಇರ್ಲಿ, ನಮ್ಮ ಪಕ್ಷದವ್ರಿರ್ಲಿ, ಯಾವ ಪಕ್ಷದವ್ರಿರ್ಲಿ, ಸರ್ ಹಿಂಗೆ ನಾನು MP from Kolar, ನನ್ಗೆ I want this work to be done, yes go ಅಂತಾರೆ. ಆತರ ಯಾರನ್ನೂ ಅದನ್ನು ಪಕ್ಷಪಾತ ಮಾಡಲ್ಲ, ನುಗ್ಬೇಕು, ಮಾಡಿಸ್ಕೊಂಡ್ ಬರ್ಬೇಕು. ಆತರ ಒಳ್ಳೆ ಕ್ಯಾಂಡಿಡೇಟ್ ಬರ್ಲಿ ಅಂತ ನಾನು ಅನ್ಸ್ಕೊಂಡಿದ್ದೀನಿ, ದೇವ್ರನ್ನ ಬೇಡ್ಕೊಂತೀನಿ ಅಷ್ಟೇ.
ನಿಮಗೆ ಏನಾದ್ರು ಆಸ್ಪಿರೆಂಟ್ ಆಗಿದ್ದೀರಾ ಸರ್ ನಿಮ್ಮ ವೈಯಕ್ತಿಕವಾಗಿ?
ಈಗ ನಾನು ನಾನು ನನ್ನ ಇದೆಲ್ಲಾನು ಮನೆ ಇದು ಮದುವೆ ಹೇಳಿದ್ನಲ್ಲ, ಆ ಕಾರ್ಯಕ್ರಮದಲ್ಲಿ ಇದ್ದೀನಿ. ಈಗ ನಾನು ಅದನ್ನೇನು ಹೇಳಕ್ಕಾಗೋದಿಲ್ಲ, ಹೇಳೋ ಸಂದರ್ಭನಲ್ಲ ಇದು, ನಾನು ಹೇಳಬಾರ್ದು.
ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡ್ರೆ?
ಓಕೆ, ಡೆಫಿನೆಟ್ ಆಗಿ ಕಾಂಗ್ರೆಸ್ ಅಭ್ಯರ್ಥಿ ಯಾರೇ ಆಗಲಿ ಅವ್ರ ಪರವಾಗಿ ನಾವು ಹೈಯೆಸ್ಟ್ ವೋಟ್ಸ್ ನಮ್ಮ ಮುಳಬಾಗಿಲನ್ನು ಕೊಡಿಸ್ತೀವಿ. ಬೇರೆ ಒಂದು ತಾಲೂಕುಗಳಲ್ಲೂ ಹೋಗಿ ನಾನು ಅದರಲ್ಲೂ ಎಸ್ಪೆಷಲಿ ನಮ್ಮ ಜನಾಂಗದವ್ರಿಗೆ ಹೇಳಿ ಗೆಲ್ಸಿ, ಅದು ಬಲಗೈನವ್ರು ಸಿಕ್ಕರೆ ಬಹಳ ಉತ್ತಮ ಏನಾಗುತ್ತೆ. ಬಟ್ ಯಾರೇ ಕ್ಯಾಂಡಿಡೇಟ್ ಆದ್ರೂ ಗೆಲ್ಸೋ ಜವಾಬ್ದಾರಿ ನಮ್ದು.
ಅಕಸ್ಮಾತ್ ನಿಮ್ಗೆ ಚಾನ್ಸ್ ಸಿಕ್ಕಿದ್ರೆ ಸರ್, ನಿಮಗೆ ಕ್ಯಾಂಡಿಡೇಟ್ ಆಗಿ ಅಂತ ಹೈಕಮಾಂಡಿಂದ ಒತ್ತಡ ಬಂದ್ರೆ?
ಆವಾಗ ನೋಡೋಣ, ಜನಗಳ ಒಂದು ದೇವರ ಆಶೀರ್ವಾದ, ಜನಗಳ ಆಶೀರ್ವಾದ ಮೇಲೆ ಹೋಗುತ್ತೆ ಅಷ್ಟೇ, ನನ್ನ ಕೈಲಿಲ್ಲ ಅದು. ಓಕೆ.
Okay sir.